ನನ್ನ ಕೈಗೆ 5 ವರ್ಷ ಸಿಎಂ ಸ್ಥಾನ ಕೊಟ್ಟು ನೋಡ್ಲಿ, ಸಿಎಂ ಸಿದ್ದರಾಮಯ್ಯ 2,000 ಕೊಟ್ರೆ ನಾನು 5,000 ಕೊಡ್ತೀನಿ ಅಂತ ಸಿಎಂ ಆಗುವ ಇಂಗಿತವನ್ನ ಇದೀಗ ವ್ಯಕ್ತಪಡಿಸಿದ್ದಾರೆ ಶಾಸಕ ಯತ್ನಾಳ್. ನಮಗೆ ಅಧಿಕಾರವಿದ್ರೆ ಪ್ರಾಮಾಣಿಕವಾಗಿ ಜನರಿಗೆ ಕೊಡಬಹುದು, ಇಲ್ಲದಿದ್ರೆ ಹೀಗೆ ಒದರಾಡಿಕೊಂಡು ಹೋಗಬೇಕು ಅಂತ ಇದೇ ಸಂದರ್ಭದಲ್ಲಿ ಶಾಸಕ ಯತ್ನಾಳ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕ ಸಿಎಂ ಆಗುವ ಇಂಗಿತವನ್ನ ಮತ್ತೆ ಮತ್ತೆ ವ್ಯಕ್ತಪಡಿಸ್ತಾ ಇದ್ದಾರೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತಾನೆ ಹೇಳಬಹುದು. ಸಿಎಂ ಆಗಲು ನಾನು ಸಮರ್ಥನಿದ್ದೇನೆ, ನನ್ನ ಕಡೆಗೆ 5 ವರ್ಷ ಅಧಿಕಾರ ಕೊಟ್ಟು ನೋಡ್ಲಿ, ಸಿದ್ದರಾಮಯ್ಯ 2,000 ಕೊಡ್ತಾ ಇದ್ರೆ ನಾನು 5,000 ಕೊಡ್ತೀನಿ ಅಂತ ಯಮಕನಮರಡಿಯಲ್ಲಿ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ರೀ, ನನ್ನ ಕೈ ಕೊಡಲಿ 5 ವರ್ಷ. ಏನು ಸಿದ್ದರಾಮಯ್ಯ 2,000 ಕೊಡ್ಲಕಂತ ನಾ 5,000 ಕೊಡ್ತೀನಿ. ಎಲ್ಲ ಪ್ರಾಮಾಣಿಕವಾಗಿ ಜನರಿಗೆ ಕೊಡ್ಬೋದು. ನೀರಾವರಿ ಜನರಿಗೆ ಬೇಕಾಗಿದ್ದು ನೀರಾವರಿ, ಸ್ವಾವಲಂಬಿಯಾಗಿ ಜೀವನ ಮಾಡುವಂಥ ವ್ಯವಸ್ಥೆ ತೊಗೊಂಡು ಬರ್ತೀನಿ. ಭ್ರಷ್ಟಾಚಾರ ಕಡಿಮೆ ಮಾಡ್ತೀವಿ. ಕೊಡಲಿಲ್ಲ ಅಂದ್ರೆ ಏನು ಮಾಡೋದು? ಹಿಂಗೆ ಒದರಾಡ್ಕೊತ ಹೋಗೋದು. ನಾ ಸಮರ್ಥದೀನಿ ರೀ, ನನ್ನ ಕೈ ಕೊಡಲಿ 5 ವರ್ಷ. ಏನು ಸಿದ್ದರಾಮಯ್ಯ 2,000 ಕೊಡ್ಲಕಂತ ನಾ 5,000 ಕೊಡ್ತೀನಿ. ಎಲ್ಲ ಪ್ರಾಮಾಣಿಕವಾಗಿ ಜನರಿಗೆ ಕೊಡ್ಬೋದು. ನೀರಾವರಿ ಜನರಿಗೆ ಬೇಕಾಗಿದ್ದು ನೀರಾವರಿ, ಸ್ವಾವಲಂಬಿಯಾಗಿ ಜೀವನ ಮಾಡುವಂಥ ವ್ಯವಸ್ಥೆ ತೊಗೊಂಡು ಬರ್ತೀನಿ. ಭ್ರಷ್ಟಾಚಾರ ಕಡಿಮೆ ಮಾಡ್ತೀವಿ. ಕೊಡಲಿಲ್ಲ ಅಂದ್ರೆ ಏನು ಮಾಡೋದು? ಹಿಂಗೆ ಒದರಾಡ್ಕೊತ ಹೋಗೋದು. ನಾ ಸಮರ್ಥದೀನಿ ರೀ, ನನ್ನ ಕೈ ಕೊಡಲಿ 5 ವರ್ಷ. ಏನು ಸಿದ್ದರಾಮಯ್ಯ 2,000 ಕೊಡ್ಲಕಂತ ನಾ 5,000 ಕೊಡ್ತೀನಿ. ಎಲ್ಲ ಪ್ರಾಮಾಣಿಕವಾಗಿ ಜನರಿಗೆ ಕೊಡ್ಬೋದು. ನೀರಾವರಿ ಜನರಿಗೆ ಬೇಕಾಗಿದ್ದು ನೀರಾವರಿ, ಸ್ವಾವಲಂಬಿಯಾಗಿ ಜೀವನ ಮಾಡುವಂಥ ವ್ಯವಸ್ಥೆ ತೊಗೊಂಡು ಬರ್ತೀನಿ. ಭ್ರಷ್ಟಾಚಾರ ಕಡಿಮೆ ಮಾಡ್ತೀವಿ. ಕೊಡಲಿಲ್ಲ ಅಂದ್ರೆ ಏನು ಮಾಡೋದು? ಹಿಂಗೆ ಒದರಾಡ್ಕೊತ ಹೋಗೋದು. ನಾ ಸಮರ್ಥದೀನಿ ರೀ, ನನ್ನ ಕೈ ಕೊಡಲಿ 5 ವರ್ಷ. ಏನು ಸಿದ್ದರಾಮಯ್ಯ 2,000 ಕೊಡ್ಲಕಂತ ನಾ 5,000 ಕೊಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.